Welcome back to my YouTube channel. ನಾನು ನಿಮ್ಮ shashi amogh ಮಾತಾಡ್ತಾ ಇರೋದು. ಇವತ್ತು ನಾವು ಸಂಡೇ ಸ್ಪೆಷಲ್ ಏನಪ್ಪ ಅಂದರೆ ಫಿಶಿಂಗ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಹೋಗ್ತಾ ಇದ್ದೀವಿ ಮೀನ್ಸ್ ನಮ್ಮ ಮನೆಯವರು ನನ್ನ ಮಗ ಇಬ್ಬರು ಹೋಗ್ತಾ ಇದ್ದಾರೆ. ಇವ್ರಿಗೆ ಚೈಲ್ಡ್ಹುಡ್ಡಿಂದ ಫಿಶಿಂಗ್ ಮಾಡೋದಂದ್ರೆ ತುಂಬಾ ಇಷ್ಟ. ಹಾಗಾಗಿ ಸಂಡೇ ರಜೆ ಇದೆ ಅಂತ ಹೇಳ್ಬಿಟ್ಟು ಫಿಶಿಂಗ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನನ್ನ ಮಗ ನಮ್ಮ ಮನೆಯವರು ಇಬ್ಬರೂ ಪಕ್ಕ ತೊಗೊಂಬಂದೇ ಬರ್ತಾರೆ. ಆ ಥರ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ. ಎರೆಹುಳುಯಿಂದ ಹಿಡಿದು ಅದಕ್ಕೆ ಏನೇನೆಲ್ಲ ಬೇಕು ಹಿಡಿಯೋಕ್ಕೆ ಎಲ್ಲ ತಗೊಂಡು ಹೊರಟಿದ್ದಾರೆ. ನೋಡೋಣ ತೊಗೊಂಬರ್ತಾರ ಇಲ್ಲ ಅಂತ ಗೊತ್ತಾಗುತ್ತೆ. ನನ್ನ ಮಗ ಬಾಯ್ ಮಾಡಿ ಹೋಗ್ತಾ ಇದ್ದಾನೆ. ಕೊನೆಗೂ ತೊಗೊಂಡು ಬಂದರು, ಬರೀ ಕೈಲಿ ಬರಲಿಲ್ಲ ಮನೆಗೆ. ಆ ಫಿಶ್ಶು ನೋಡ್ತಾ ಇದ್ರೇ ನನಗೆ ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಅಂದರೆ, ಅದ್ರ ಜೊತೆ ಸುಮಾರು ಒನ್ ಅವರು ಕಟ್ ಮಾಡೋಕೆ ಕೂಡ ಬಿಡ್ದಿರೋ ಥರ ಆಟ ಆಡಿದೆ. ಹಂಗೆ ನಮ್ಮ ಮನೆಯವರು ನಾನು ಆಟ ಅದನ್ನ ಆಟ ಆಡಿಸುವಾಗನೇ ಕ್ಲೀನಿಂಗ್ ಎಲ್ಲ ಮಾಡ್ಕೊತಾಯಿದ್ರು ಪಕ್ಕದಲ್ಲಿ. ನಮ್ಮ ಫಿಶ್ ಜೊತೇಲಿ ಫಿಶ್ ಸಾಂಬಾರು ಫ್ರೈ ಮಾಡ್ಕೊಂಡು ತಿನ್ನೋದಕ್ಕಿಂತ ಅವ್ರ ಜೊತೆ ಆಟ ಆಡೋದು ತುಂಬ ಚೆಂದ. ನಾನಂತೂ ಮಕ್ಕಳಿಗಿಂತ ಹೆಚ್ಚಾಗಿ ಅದ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದೆ ಒಂದು ಅರ್ಧ ಗಂಟೆ. ನೋಡ್ತಾ ಇರ್ಬೋದು ನೀವು. ತುಂಬ ಮುದ್ದು ಮುದ್ದಾಗಿ, ಅಂದರೆ ತುಂಬ ದೊಡ್ಡದು ಅಲ್ಲ, ತುಂಬ ಚಿಕ್ಕದು ಅಲ್ಲ. ಕ್ಲೀನ್ ಮಾಡಿ ಕೊಟ್ಟರು. ಕ್ಲೀನ್ ಮಾಡಿ ಕೊಟ್ಟ ತಕ್ಷಣ ನಾನು ಅದಕ್ಕೆ ರಾಗಿ ಹಿಟ್ಟೆಲ್ಲ ಹಾಕಿ ತೊಳೆದು ನೀಟಾಗಿ ಕೊಟ್ಟಿದ್ದರು. ನಾನಿವಾಗ ಅದಕ್ಕೆ ಉಪ್ಪು, ಅರಿಶಿನ ಪುಡಿ, ಹುಣಸೆಹಣ್ಣೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ನೆನೆಸಿ ಒಂದು ಹಾಫ್ ಆನ್ ಅವರ್ ಬಿಟ್ಟಿದ್ದೀನಿ. ಅದಾದ ತಕ್ಷಣವೇ ಅದಕ್ಕೆ ಏನೇನೆಲ್ಲ ಬೇಕು ಅಂತೇಳ್ಬಿಟ್ಟು ಖಾರಕ್ಕೆ ರೆಡಿ ಮಾಡ್ಕೊತಿದ್ದೀನಿ ಅದು ಫ್ರೈ ಮಾಡಲಿಕ್ಕೋಸ್ಕರ. ಮೊದಲಿಗೆ ಎರಡು ಚಮಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ನಂತರ ಖಾರಕ್ಕೆ ನೀವು ಖಾರ ಎಷ್ಟು, ನಾನು ಹಾಫ್ ಕೆ ಜಿ ಫಿಶ್ ತೊಗೊಂಡಿರೋದು, ಜಿಲೇಬಿ ಫಿಶ್ ಇದು, ಹೇಳೋದೇ ಮರ್ತಿದ್ದೆ ನಾನು, ಜಿಲೇಬಿ ಫಿಶ್ಶು. ಹಂಗಾಗಿ ನಾನು ಹಾಫ್ ಕೆ ಜಿ ಮಾತ್ರ ತೊಗೊಂಡಿರೋದು. ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ, ಅರಿಶಿನ ಪುಡಿ ಹಾಕಿದ್ದೀನಿ. ಮತ್ತು ಪೆಪ್ಪರ್ ಪೌಡ್ರು ಯೂಸ್ ಮಾಡ್ತಿದ್ದೀನಿ ನಾನು, ಕಾಳು ಮೆಣಸು ಪುಡಿ. ಕಾಳು ಮೆಣಸು ಪುಡಿ ಒಂದು ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಇದರಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಅದೆಲ್ಲ ಮೇಯ್ನ್, ಅದೇನೇ ಬೇಕಾಗಿರೋದಿಲ್ಲಿ. ನಾನು ಯಾವತ್ತೂ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿರೋದು. ಸೊ ತುಂಬ ಚೆನ್ನಾಗಿ ಇದೆ ಅನುಭವ ಮಾಡಲಿಕ್ಕೆ. ತುಂಬ ಖುಷಿಯಿಂದ ಮಾಡ್ತಾಯಿದ್ದೀನಿ. ಹೆಂಗಿರುತ್ತೆ ಟೇಸ್ಟ್ ಅಂತ ಇದುವರೆಗೂ ಗೊತ್ತಿಲ್ಲ ನನಗೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಂಗೆ ಆ್ಯಡ್ ಮಾಡ್ಕೊಂಡೆ. ನಂತರ ಇದು ನೆನೆಸಿಟ್ಟೋದು ಹುಣಸೆ ಹಣ್ಣು, ಅದನ್ನು ಫ್ಯಾ ಹುಳಿನ ಎತ್ತಿಟ್ಕೊಂಡಿದ್ದೆ ನಾನು. ಆ ಹುಳಿ ಕೂಡ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಹುಳಿನ ನೋಡ್ಬಿಟ್ಟು ಹಾಕೊಳ್ಳಿ. ಹುಣಸೆ ಹಣ್ಣು ಕೆಲವೊಂದು ಸಿಹಿ ಇರುತ್ತೆ, ಕೆಲವೊಂದು ಹುಳಿ ಇರುತ್ತೆ. ಹಾಗಾಗಿ ಹುಣಸೆ ಹಣ್ಣು ನೋಡ್ಬಿಟ್ಟು ಹಾಕೋಬೇಕು. ನಂದು ಸಿಹಿ ಹುಣಸೆ ಹಣ್ಣಿದು, ಹಂಗಾಗಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಹಾಕ್ಕೊಂಡು ನಂತರ ಇದಕ್ಕೆ ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ ನಾನು.
ನಿಂಬೆಹಣ್ಣು ಒಂದು ಹಾಫ್ ತೊಗೊಂಡಿದ್ದೀನಿ ಅಷ್ಟೇ, ಫುಲ್ ತೊಗೊಂಡು ಫುಲ್ ಇದು ಫುಲ್ ಯೂಸ್ ಮಾಡ್ತಾಯಿಲ್ಲ, ಹಾಫ್ ಅಷ್ಟೇ ಹಾಕ್ಕೊತಾ ಇದ್ದೀನಿ. ಯಾಕಪ್ಪ ಅಂದರೆ ಹುಣಸೆಹಣ್ಣು ಆಲ್ರೆಡಿ ಹಾಕಿದ್ದೀನಿ, ಅದು ಹುಳಿ ಇದು ಹುಳಿ ಅಂದರೆ ತಿನ್ನೋಕ್ಕೆ ಟೇಸ್ಟಾಗಿರಲ್ಲ. ಸೊ ಹಾಗಾಗಿ ಸ್ವಲ್ಪ ನಿಮಗೆ ಹುಳಿ ಜಾಸ್ತಿ ಬೇಕಂದರೆ ಹಾಕ್ಕೊಳ್ಳಿ, ಸ್ವಲ್ಪ ಆದರೆ ಕಮ್ಮಿನೇ ಬೇಕಂದರೆ ಎರಡು ನೋಡಿ ಮೀಡಿಯಮ್ ಹಾಕ್ಕೊಳ್ಳಿ. ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಾನು ಅದಕ್ಕೆ ನೀರು ಎಕ್ಸ್ಟ್ರಾ ನೀರು ಏನೂ ಹಾಕಿಲ್ಲ. ಹುಣಸೆ ಹುಳಿ ಅದೆಲ್ಲ ಏನಿದೆ ನೀರಿನ ಅಂಶ ಅದರಲ್ಲೇ ಕಲಸ್ಕೊಂಡಿದ್ದೀನಿ ನಾನು. ಕಲಸ್ಕೊಂಡದ್ರಿಂದ ಚೆನ್ನಾಗಿದೆ. ಮತ್ತು ನೀರು ಹಾಕೋ ಅವಶ್ಯಕತೆ ಇಲ್ಲ, ನಾನು ಕೂಡ ನೀರನ್ನು ಹಾಕ್ಕೊಂಡಿಲ್ಲ. ಮತ್ತು ಅದಕ್ಕೆ ಸ್ವಲ್ಪ ಹೆಚ್ಚಿರೋ ಕೊತ್ತಂಬರಿ ಸ್ವಲ್ಪ ಹಾಕ್ಕೊತಿದ್ದೀನಿ ಅಷ್ಟೇ ಅದಕ್ಕೆ ಒಳಗಡೆ. ನನಗೆ ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ತುಂಬ ಖುಷಿಯಾಗಿದೆ. ಹೆಂಗಿರುತ್ತೆ ಟೇಸ್ಟ್ ಅಂದರೆ ನಾನು ಮಾಡಿರೋ ಟೇಸ್ಟ್ ಹೆಂಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಲ್ಲ, ಸೊ ಅದಕ್ಕೆ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನೋಡ್ತಾಯಿದ್ದೀರಾ. ಸೊ ಹಂಗೇನೆ ನೋಡಿ ಕಟ್ ಮಾಡಿ ಇಟ್ಕೊಂಡ್ರೆ ಫಿಶ್ ಎಲ್ಲ ತೊಗೊಂಡಿದ್ದೀನಿ ನಾನು, ನೀಟಾಗಿ ತೊಳೆದು ಎಲ್ಲ ಕಟ್ ಮಾಡಿ ಇಟ್ಕೊಂಡಿರೋದು, ನೆನೆಸಿಟ್ಕೊಂಡಿದ್ನಲ್ಲ ಆವಾಗಲೇ. ಆ ಫಿಶ್ಗೆ ನೀಟಾಗೆ ಆ ಖಾರ ಏನಿದೆ ನೋಡಿ ಅದೆಲ್ಲ ಒಳಗಡೆ ಓಪನ್ ಮಾಡಿದ್ದೀನಲ್ಲ ಅಲ್ಲೆಲ್ಲ ನೀಟಾಗಿ ಚೆನ್ನಾಗಿ ಹಿಡಿಬೇಕು ಖಾರ. ಆ ಥರ ನೀಟಾಗಿ ಚೆನ್ನಾಗಿ ಹಚ್ಕೊಳ್ಳಿ. ಒಳಗೆಲ್ಲ ನೀಟಾಗಿ ಓಪನ್ ಮಾಡಿ ಮೇಲೆಲ್ಲ ನೀಟಾಗಿ ಹಚ್ಕೊಳ್ಳಿ. ಹಚ್ಕೊಂಡು ನಾನು ಇದನ್ನು ಹಚ್ಚಿ ಹಾಫ್ ಆನ್ ಅವರು ನೆನೆಲಿಕ್ಕೆ ಬಿಟ್ಟಿದ್ದೆ. ಖಾರ ಎಲ್ಲ ಚೆನ್ನಾಗಿ ಹಿಡ್ಕೋಬೇಕಲ್ಲ, ಸೊ ಹಂಗಾಗಿ ನಮ್ಮ ಕಡೆ ಮಾಡೋದು ಹೀಗೇನೆ, ಬೇರೆ ಎಲ್ಲ ಯಾವ್ಯಾವ ಥರ ಮಾಡ್ತೀರೋ ಗೊತ್ತಿಲ್ಲ. ನಾನು ಮಾಡೋದು ನಿಮ್ಗೆ ಇಷ್ಟ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾನಿದೆಲ್ಲ ಹಚ್ತಾ ಸೈಡಲ್ಲಿ ಇನ್ನೂ ಸ್ವಲ್ಪ ಫಿಶ್ ಇದ್ದಿದ್ದೆಲ್ಲ ಸಾಂಬಾರೆಲ್ಲ ಮಾಡಿಕೊಂಡು ಅದಕ್ಕೆ ಮುದ್ದೆ ಎಲ್ಲ ಫುಲ್ ನೀಟಾಗೆಲ್ಲ ರೆಡಿ ಮಾಡಿ ಇಟ್ಕೊಂಡು ನೋಡಿ ಇದೆಲ್ಲ ಹಚ್ಚಿಟ್ಟು ಹೋಗಿ ಎಲ್ಲ ಇದೆಲ್ಲ ಹಚ್ಚಿಟ್ಟು ನೀಟಾಗಿ ಒಂದು ಹಾಫ್ ಆನ್ ಅವರು ಇದೀಗ ಸೈಡಲ್ಲಿ ಇಟ್ಬಿಟ್ಟು ಹೋಗಿ ನಾನು ಕಿಚನಲ್ಲಿ ಮುದ್ದೆ ಅನ್ನ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸೊ ಅದೆಲ್ಲ ನೀಟಾಗಿ ರೆಡಿ ಮಾಡಿಕೊಂಡು, ಯಾಕೆಂದರೆ ನಾವು ಇಷ್ಟೇ ತಿನ್ ಇಷ್ಟನ್ನೇ ಅಷ್ಟೇ ಪ್ರಿಪ್ರೇಷನ್ ಮಾಡ್ಕೊಂಡಿರಲಿಲ್ಲ, ನಾನು ಅನ್ನ ಸಾಂಬಾರು ಕೂಡ ರೆಡಿ ಮಾಡ್ಕೊಂಡಿದ್ದೆ ಇದಕ್ಕೆ ಸಪ್ರೇಟಾಗಿ. ಮುದ್ದೆ ಜೊತೇಲಿ ಮುದ್ದೆ ಕೂಡ ಇತ್ತು. ತವಾ ಕಾದ ತಕ್ಷಣವೇ ತವಾದಲ್ಲಿ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಕಾಯಾಗಿ ಥರ ಇಟ್ಟಿದ್ದೆ ಫಸ್ಟ್ಗೆ. ಇಟ್ಟ ತಕ್ಷಣ ನೋಡಿ ಕಾಯ್ತಿರೋ ಎಣ್ಣೆಗೆ ಇದನ್ನು ಹಾಕ್ತಾಯಿದ್ದೀನಿ ನಾನು. ಹಾಕಿ ಚೆನ್ನಾಗೆ ಒಂದು ಫೈವ್ ಮಿನಿಟ್ ಅಷ್ಟೇ ಮಗ್ಚಾಕಿ ಮಗ್ಚಾಕಿ ಫ್ರೈ ಮಾಡ್ಕೊಳ್ಳಿ, ಅಷ್ಟರಲ್ಲಿ ಚೆನ್ನಾಗಿ ಬೆಂದೋಗಿರುತ್ತೆ. ಯಾಕಪ್ಪ ಅಂದರೆ ಇದು ಮೀಡಿಯಮ್ ಸೈಜ್ ಫಿಶ್ಶು, ಹಂಗಾಗಿ ಬೇಗ ಬೆಂದೋಗುತ್ತೆ. ನೋಡ್ತಾ ಇರ್ಬೋದು ನೀವು, ನನಗಂತೂ ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿದೆ. ನಾನು ಇದು ತುಂಬ ಈಸಿಯಾಗಿ ಮಾಡ್ಕೊಂಡಿದ್ದೀನಿ. ಕೆಲವೊಬ್ಬೊಬ್ಬರು ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಬೋದು, ಬಟ್ ನಿಮಗೆ ಸಾಂಬಾರು ಮಾಡಲಿ ಮಾಡೋದು ನಾನು ತೋರಿಸ್ಕೊಟ್ಟಿಲ್ಲ ಅಲ್ವಾ, ನೆಕ್ಸ್ಟ್ ವಿಡಿಯೋದಲ್ಲಿ ಪಕ್ಕ ತೋರಿಸ್ಕೊಡ್ತೀನಿ. ಈ ವಿಡಿಯೋ ನೋಡಿದರೆ ದಯವಿಟ್ಟು ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನೋಡ್ಬೋದು ನೀವು. ನೋಡಿ ಫಿಶ್ ಫ್ರೈ ರೆಡಿ ಇದೆ. ಆಹಾ, ಫಸ್ಟ್ ಟೈಮ್ ನಾನು ಮಾಡಿರೋದು, ಸ್ಮೆಲ್ಲು ತಡ್ಕೊಳಕ್ಕಾಗ್ತಾಯಿಲ್ಲ, ಸಖತ್ತಾಗಿದೆ. ನಂಗೆ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಅದೇ ಥರನೇ ಮುದ್ದೆ ಸಾಂಬಾರು ಕೂಡ ರೆಡಿ ಇತ್ತು, ನಾನು ರೆಡಿ ಮಾಡ್ಕೊಂಡಿದ್ದೆ. ಸ್ವಲ್ಪ ಚಿಕ್ಕ ಚಿಕ್ಕದೆಲ್ಲ ಇತ್ತಲ್ಲ ಫಿಶ್ಶು, ಅದನ್ನು ಸಾಂಬಾರು ಮಾಡಿಬಿಟ್ಟಿದ್ದೆ ನಾನು. ಸೊ ನನ್ನ ವೀಡಿಯೋ ಇವ ಇವತ್ತಿನ ನನ್ನ ವೀಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you.